ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಅದ್ಭುತವಾಗಿರುವಂತಹ ಒಂದು ಬ್ಯೂಟಿ ಟಿಪ್ಸನ್ನು ಹೇಳ್ಕೊಡ್ತಾ ಇದ್ದೇನೆ. ಏನಂತಂದರೆ ಈ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಭಂಗು ಅಂತಾರಲ್ವ, ಇದಕ್ಕೆ ಸೂಪರ್ ಆಗಿರುವಂಥ ಮತ್ತು ತುಂಬಾ ಸಿಂಪಲ್ ಆಗಿರುವಂಥ ಸುಲಭವಾಗಿರುವಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ನಾನು ತುಂಬ ರಿಸರ್ಚ್ ಮಾಡಿದ ಬಳಿಕ ನನಗೊಂದು ಎರಡು ಇಂಗ್ರೀಡಿಯೆಂಟ್ಸ್ ಅಥವಾ ಎರಡು ಟಿಪ್ಸ್ ತುಂಬ ಅಂತಂದರೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು, ಮತ್ತು ತುಂಬ ಸುಲಭ ಅಂತ ಅನ್ನಿಸ್ತು, ತುಂಬ ಎಫೆಕ್ಟಿವ್ ಕೂಡ ಅಂತ ಅನ್ನಿಸ್ತು. ಈ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಭಂಗು ಇದೆಯಲ್ವ, ಇದು ತುಂಬ ಕಾರಣದಿಂದ ಬರುತ್ತೆ. ಕೆಲವರಿಗೆ ಏಜ್ ಆಗ್ತಾ ಇದ್ದಾಗೆ ದೇಹದಲ್ಲಿರುವಂಥ ಹಾರ್ಮೋನ್ ಚೇಂಜ್ ಆಗ್ತಾ ಇದ್ದಾಗೆ ಪಿಗ್ಮೆಂಟೇಷನ್ ಅಥವಾ ಮುಖದಲ್ಲಿ ಪ್ಯಾಚಸ್ ಆಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಇದೊಂಥರ ಸ್ಕಿನ್ನಲ್ಲಿ ಉಂಟಾಗುವಂತಹ ಪ್ರಾಬ್ಲಮ್. ಅಂದರೆ ಸ್ಕಿನ್ನಲ್ಲಿ ಕೆಲವೊಂದು ಅಂಶಗಳು ಕಮ್ಮಿ ಆದರೆ ಈ ಥರ ಪ್ರಾಬ್ಲಮ್ ಬರುತ್ತೆ. ಸ್ಕಿನ್ನಲ್ಲಿ ಪ್ಯಾಚಸ್ ಬರೋದು, ಕಪ್ಪು ಮಾರ್ಕ್ ಆಗೋದು, ಈ ಥರ ಎಲ್ಲ ಆಗುತ್ತೆ. ಕೆಲವ್ರಿಗೆ ಏನಂತಂದರೆ ಬಿಸಿಲಲ್ಲಿ ಜಾಸ್ತಿ ಓಡಾಡಿದರೆ ಕೂಡ ಪಿಗ್ಮೆಂಟೇಷನ್ ಅಥವಾ ಭಂಗು ಮಾರ್ಕ್ ಬರುತ್ತೆ ಅಂತ ಹೇಳ್ತಾರೆ. ಕೆಲವರಿಗೆ ಈ ಹೆಣ್ಮಕ್ಳಿಗೆ ಎಸ್ಪೆಷಲಿ ಪ್ರೆಗ್ನೆನ್ಸಿ ಅಥವಾ ಡೆಲಿವರಿ ಆದ ನಂತರ ಹಾರ್ಮೋನ್ಸ್ ಚೇಂಜಸ್ ಆಗೋದ್ರಿಂದ ಕೂಡ ಪಿಗ್ಮೆಂಟೇಷನ್ ಬರುತ್ತೆ. ಕೆಲವ್ರಿಗೆ ಏನಂತಂದರೆ ಈ ಕೆಲವು ಮೆಡಿಸಿನ್ಸ್ ತಿಂತಾ ಇರ್ತಾರಲ್ವ, ಅಂದರೆ ಯಾವುದಾದ್ರೂ ಒಂದು ಕಾಯಿಲೆಗಳಿಗೆ ಮೆಡಿಸಿನ್ಸ್ ತಗೊತಾ ಇದ್ರೂ ಕೂಡ ಪಿಗ್ಮೆಂಟೇಷನ್ ಬರುತ್ತೆ. ಒಂದ್ಸರಿ ಬಂತು ಅಂತಂದರೆ ನಮಗೆ ತುಂಬ ಡಿಸ್ಟರ್ಬ್ ಅನ್ನಿಸ್ತಾ ಇರುತ್ತೆ, ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಯಾಕಂತಂದರೆ ಮುಖ ಕ್ಲೀನಾಗಿದ್ದಷ್ಟು ಒಳ್ಳೆಯದು. ಮುಖದಲ್ಲಿ ಮಾರ್ಕ್ ಬಂದರೆ ಒಂಥರ ಕಿರಿಕಿರಿ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಸೊ ಬಂದ ನಂತರ ಏನೂ ಮಾಡೋಕ್ಕಾಗಲ್ಲ, ಯಾವುದಾದ್ರೂ ನಾವು ಕ್ರೀಮ್ ಹಚ್ಚಿನೋ ಅಥವಾ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ತಗೋಬೋದು. ಆದರೆ ಇದೆಲ್ಲ ಆಗಿಲ್ಲ ಅಂತಂದಾಗ ಮನೆಯಲ್ಲೇ ಇರುವಂಥ ಸುಲಭವಾಗಿರುವಂಥ ಟಿಪ್ಸನ್ನು ಟ್ರೈ ಮಾಡ್ಬೋದು, ಯಾವುದೇ ಕಾಸು ಖರ್ಚು ಮಾಡದೆ ಅಥವಾ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ. ಅದರಲ್ಲಿ ಎರಡಂತೂ ತುಂಬಾ ತುಂಬಾ ಸಿಂಪಲಾಗಿ ತುಂಬಾ ಎಫೆಕ್ಟಿವ್ ಆಗಿರುವಂಥ ಮನೆಮದ್ದದು. ಒಂದೇನು ಅಂತಂದರೆ ಹಾಲು. ನೀವು ಹಸಿ ದನದ ಹಾಲನ್ನು ಉಪಯೋಗ ಮಾಡ್ಬೋದು, ಅಥವಾ ಇನ್ನೊಂದೇನು ಅಂತಂದರೆ ಕಾಯಿಸಿದ ಹಾಲನ್ನು ಉಪಯೋಗ ಮಾಡ್ಬೋದು. ಹಾಲು ಆಗುತ್ತೆ ಅಥವಾ ಮಜ್ಜಿಗೆನೂ ಆಗುತ್ತೆ, ಅಥವಾ ಹಾಲು ಒಡೆದೋಗಿರುತ್ತಲ್ವ, ಅದು ತೊಂದರೆ ಇಲ್ಲ. ಈ ಹಾಲಲ್ಲಿ ಏನು ಅಂತಂದರೆ ಲ್ಯಾಕ್ಟಿಕ್ ಆ್ಯಸಿಡ್ ಅನ್ನುವಂಥ ಒಂದು ಅಂಶ ಇರುತ್ತೆ. ಇದು ಸ್ಕಿನ್ನ ಕಲರ್ ಇದೆಯಲ್ವ, ಅದನ್ನ ಲೈಟನ್ ಮಾಡಲಿಕ್ಕೆ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಇದನ್ನ ಯಾವ ಥರ ಉಪಯೋಗ ಮಾಡೋದು ಅಂತಂದರೆ, ಒಂದು ಬೌಲಲ್ಲಿ ಹಾಲನ್ನು ತಗೊಂಡು ಒಂದು ಹತ್ತಿ, ಒಂದು ಅಂದರೆ ಒಂದು ಉಂಡೆಯಷ್ಟು ಹತ್ತಿಯನ್ನು ತಗೊಂಡು ಅದನ್ನ ನೀವು ಏನು ಮಾಡಬೇಕು ಅಂತಂದರೆ ಹಾಲಲ್ಲಿ ಅದ್ಬಿಟ್ಟು ಎಲ್ಲೆಲ್ಲಿ ನಿಮಗೆ ಆ ಸ್ಕಿನ್ನಲ್ಲಿ ಪ್ಯಾಚಸ್ ಅಥವಾ ಪಿಗ್ಮೆಂಟೇಷನ್ ಇರುತ್ತೆ ಅಲ್ಲಿ ರಬ್ ಮಾಡಬೇಕು. ಅಂದರೆ ಮಸಾಜ್ ಮಾಡ್ತಾ ಒಂದು 2ರಿಂದ 3 ನಿಮಿಷ ಮಸಾಜ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಬೇಕು. ಅದಾದ ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ತೊಳಿಬೇಕು. ದಿನಕ್ಕೆ 2 ಸರಿ ಈ ಥರ ಮಾಡ್ಬೋದು. ಹಾಲು ಆಗುತ್ತೆ, ಮಜ್ಜಿಗೆನೂ ಆಗುತ್ತೆ, ಒಡೆದೋಗಿರುವ ಹಾಲು ಆಗುತ್ತೆ. ಇದನ್ನ ನಿಮಗೆ ರಿಸಲ್ಟ್ ಸಿಗೋ ತನಕ ನೀವು ಮಾಡ್ತಾ ಇರಬೇಕು. ಒಂದಿನ ಮಾಡಿ 2 ದಿನ ಮಾಡಿ ನಮ್ಗೆ ಏನೂ ಚೇಂಜಸ್ ಕಾಣ್ತಾ ಇಲ್ಲ ಅಂತ ಅಂದ್ಕೊಳ್ಳೋದಲ್ಲ. ಓವರ್ ನೈಟಲ್ಲಿ ಏನೂ ಆಗಲ್ಲ. ದಿನ ನೀವು ಮಾಡ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಇದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂಥದ್ದು. ಇನ್ನೊಂದೇನು ಅಂತಂದರೆ ಟೊಮೆಟೊ ರಸ, ಟೊಮೆಟೊ ಹಣ್ಣಿನ ರಸ. ಇದನ್ನ ಯಾವ ಥರ ಉಪಯೋಗ ಮಾಡೋದು ಅಂತಂದರೆ, ಟೊಮೆಟೊ ಹಣ್ಣನ್ನು ನೀವು ರುಬ್ಬಿಟ್ಟು ಪೇಸ್ಟ್ ಬೇಕಾದರೂ ಮಾಡ್ಬೋದು, ಅಥವಾ ಕಟ್ ಮಾಡಿ ನೀವು ಅದನ್ನ ಒಂದು ಬೌಲಿಗೆ ಹಿಂಡಿದರೆ ಟೊಮೆಟೊ ಹಣ್ಣಿನ ರಸ ಬರುತ್ತೆ, ಅದು ಸಾಕಾಗುತ್ತೆ. ಈ ಟೊಮೆಟೊ ಹಣ್ಣಲ್ಲಿ ಲೈಕೋಪಿನ್ ಅಂತಂದು ಒಂದು ಅಂಶ ಇರುತ್ತೆ. ಇದು ಏನು ಮಾಡುತ್ತೆ ಅಂತಂದರೆ ಸ್ಕಿನ್ನ ಲೈಟ್ ಮಾಡಲಿಕ್ಕೆ ಅಥವಾ ಈ ಫೋಟೋ ಡ್ಯಾಮೇಜ್ ಅಥವಾ ಈ ಸಣ್ಣ ಕೆಲವು ಕಿರಣಗಳಿರುತ್ತಲ್ಲ ಅದರಿಂದ ಆಗಿರುವಂತಹ ಡ್ಯಾಮೇಜನ್ನು ತಡೆಯುತ್ತೆ. ಸ್ಕಿನ್ನನ್ನು ಡಾರ್ಕ್ ಆಗಿದ್ರೆ ಅದನ್ನ ಲೈಟನ್ ಮಾಡುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಕೂಡ ತುಂಬ ಜಾಸ್ತಿ ಆಗಿರೋದ್ರಿಂದ ಸ್ಕಿನ್ನಿಗೆ ಗ್ಲೋ ಬರಲಿಕ್ಕೆ, ಯಂಗಾಗಿ ಕಾಣಲಿಕ್ಕೆ, ರಿಂಕಲ್ಸ್ ರಿಮೂವ್ ಮಾಡಲಿಕ್ಕೆ, ಸ್ಕಿನ್ನಲ್ಲಿರುವಂಥ ಎಂಥ ಪ್ಯಾಚಸ್ ಅಥವಾ ಕಲೆಗಳನ್ನು ಕೂಡ ರಿಮೂವ್ ಮಾಡಲಿಕ್ಕೆ ಈ ಟೊಮೆಟೊ ಹಣ್ಣಿನ ರಸ ತುಂಬ ಅಂತಂದರೆ ತುಂಬ ಒಳ್ಳೆಯದು. ಈ ಹಾಲು ಮತ್ತು ಟೊಮೆಟೊ ಹಣ್ಣಿನ ರಸ ಎರಡರಲ್ಲಿ ನೀವು ಒಂದು ಯಾವುದನ್ನಾದರೂ ಉಪಯೋಗ ಮಾಡ್ಕೊಂಡು ಬನ್ನಿ. ಈ ಟೊಮೆಟೊ ಹಣ್ಣಿನ ರಸ ಕೂಡ ಅಷ್ಟೇ ದಿನಕ್ಕೆ 2 ಸರಿ ನೀವು ಉಪಯೋಗ ಮಾಡ್ಬೋದು. ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ನಿಮಗೆ ಅದರಲ್ಲಿ ರಿಸಲ್ಟ್ ಸಿಗೋ ತನಕ ನೀವು ಮಾಡ್ತಾ ಬನ್ನಿ. ಒಂದಿನ ಮಾಡಿ, ಒಂದು ವಾರ ಮಾಡಿ ಸ್ಟಾಪ್ ಮಾಡೋದಲ್ಲ, ಒಂದು ತಿಂಗಳು 2 ತಿಂಗಳು ಮಾಡಬೇಕಾಗುತ್ತೆ. ನಿಧಾನಕ್ಕೆ ನಿಮಗೆ ಖಂಡಿತವಾಗ್ಲೂ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ನಿಮ್ಗೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದರೆ, ಹಾಲು ಮತ್ತು ಈ ಟೊಮೆಟೊ ರಸದಿಂದ ಬರೀ ಬಂಗು ಮಾರ್ಕ್ ಮಾತ್ರ ಅಲ್ಲ, ನೀವು ಮುಖ ಪೂರ್ತಿ ಹಚ್ಕೋಬೋದು. ಯಾಕಂತಂದರೆ ಮುಖ ಸೂಪರ್ ಕ್ಲೀನ್ ಆಗುತ್ತೆ, ಸೂಪರ್ ಗ್ಲೋ ಬರುತ್ತೆ. ಏನಾದರೂ ಸುಕ್ಕು ನೆರಿಗೆಗಳಿದ್ರೆ ಅದು ಕಮ್ಮಿ ಆಗುತ್ತೆ. ಬೇರೆ ಪಿಂಪಲ್ಸ್ ಮಾರ್ಕ್ ಮತ್ತು ಬೇರೆ ಏನಾದರೂ ರ್ಯಾಷಸ್ ಎಲ್ಲ ಇದ್ದರೆ ಅದು ಕಮ್ಮಿ ಆಗುತ್ತೆ. ಸೂಪರಾಗಿ ಟೋಟಲ್ ಆಗಿ ನಿಮ್ಮ ಓವರಾಲ್ ಮುಖ ಗ್ಲೋ ಆಗುತ್ತೆ. ಖಂಡಿತವಾಗ್ಲೂ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಟಿಪ್ಸನ್ನು ಫಾಲೋ ಮಾಡಿ, ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.